ಅಂತ ಅರಮನೆ ಮೈದಾನದಲ್ಲಿ ನಡೀತಕ್ಕಂಥ ಅಂತಾರಾಷ್ಟ್ರೀಯ ಸಾವಯವ ಮತ್ತು ಸಿರಿಧಾನ್ಯ ಮೇಳದಲ್ಲಿ ವಿಶೇಷವಾಗಿ ಇವತ್ತು ನಾವು ಆ, ಸಮನ್ವಯ ಗ್ರೂಪ್ ಅಂತಕ್ಕಂಥ ಒಂದು ಸ್ಟಾಲ್ಗೆ ಇವತ್ತು ನಾವು ಬಂದಿದ್ದೇವೆ. ವಿಶೇಷವಾಗಿ ಅಲ್ಲಿ ನಾವು ಓತ್ಲಾ ಮತ್ತೆ ಹಾಗೇನೆ ಬೇರೆ ಆ, ಅಂತಕ್ಕಂಥ ಒಂದು ಜೈವಿಕ್ ಅಂತಕ್ಕಂಥ ಎರಡು ಕಂಪನಿಗಳು ನಾನು ನೋಡ್ಬೋದಾಗಿದೆ.
ಸಜ್ಜನ್ ಜೈವಿಕ್.
ವಿಶೇಷವಾಗಿ ಏನಂದ್ರೆ ಸಮನ್ವಯ ಗ್ರೂಪ್ ಏನಪ್ಪಾ ಅಂದ್ರೆ ರೈತರಿಗೆ ಬೀಜವನ್ನ ಪೂರೈಸುವುದರ ಜೊತೆಗೆ ಆ ಬೆಳೆ ಬರೋದ್ರವರೆಗೂ ಕೂಡ ಅವರ ಜೊತೆ ಅವರಿಗೆ ನೆರವಾಗ್ತಕ್ಕಂಥದ್ದು, ಅದು ಮ- ಮತ್ತೆ ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು, ಇದೊಂದು ವಿಶೇಷವಾಗಿರ್ತಕ್ಕಂಥದ್ದು ಹೇಳ್ಬೋದು. ಈ ಕುರಿತಂತೆ ನಮಗೆ ಮಾಹಿತಿ ನೀಡಲಿಕ್ಕೆ ಸ್ವತಃ ಸಮನ್ವಯ ಗ್ರೂಪಿನ ಮುಖ್ಯಸ್ಥರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ.
ಆ, ನಮಸ್ತೆ, ನನ್ನ ಹೆಸರು ಸುಮಂಗ್ಲ ಅಂತ ಹೇಳಿ. ಸಮನ್ವಯ ಟ್ರಸ್ಟ್ ಅನ್ನು ಎರಡ್ ಸಾವಿರದ ಹನ್ನೊಂದರಲ್ಲಿ ಶುರು ಮಾಡಿದ್ವಿ ನಾವು. ಇದು ಆ, ರೈತರಿಗೆ ಮತ್ತೆ ಆ, ಏನು ಹಳ್ಳಿಯ ಆ, ಜನರಿಗೆ ಸಹಾಯ ಮಾಡೋ ಸಲುವಾಗಿ ನಾವು ರೂರಲ್ ಡೆವಲಪ್ಮೆಂಟ್ ಅಂಡ್ ಲೈವ್ಲಿಹುಡ್ ಮತ್ತೆ ಫಾರ್ಮರ್ಸ್ ವೆಲ್ಫೇರ್ ಸಲುವಾಗಿ ವರ್ಕ್ ಮಾಡ್ತಾ ಇದೀವಿ. ಸೊ ನಾವು ನಮ್ಮ ಸಂಸ್ಥೆಯಿಂದ ಸೀಡ್ ಟು ಎಂಡ್ ಪ್ರಾಡಕ್ಟ್ ವರ್ಗು, ಅಂದ್ರೆ seed, nursery, cultivation, harvesting, value addition, marketing, research and development ವರ್ಗು ಸಪೋರ್ಟ್ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಾವು ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಅಂತ ಹೇಳಿ ನಿಯೋ ಸ್ಪ್ರಿಂಗ್ ಅಗ್ರೋವೆಟ್ ಫಾರ್ಮರ್ ಬೈಯಿಂಗ್ ಸೆಲ್ಲಿಂಗ್ ಆಕ್ಟಿವಿಟಿ ಮಾಡಲಿಕ್ಕೆ ಸಮನ್ವಯ ಸ್ಮಾಲ್ ಅಂಡ್ ಮೀಡಿಯಂ ಎಂಟರ್ಪ್ರೈಸಸ್ ಅಂತ ಹೇಳಿ ಆ, ಇದೆ ಇನ್ನೊಂದು ಕಂಪನಿ. ಸೊ ನಾವು ಈ ರೀತಿ ಸಮನ್ವಯ ಅಲ್ಲಿ ಗ್ರೂಪ್ ಆಫ್ ಕಂಪನೀಸ್, ಅಂದ್ರೆ ನಮ್ಮ ಎಲ್ಲ ಕಂಪನಿಲಿ ನಮ್ಮ ಆ, ಶ್ರೀಯುತ ಶಂಕರ್ ಸರ್ ಇರ್ಬೋದು, ಸೈಂಟಿಸ್ಟ್ ಇದ್ದಾರೆ, ಮತ್ತೆ ನನ್ನ ಫಾದರ್ ಸಪೋರ್ಟಿಂಗ್ ಇದ್ದಾರೆ, ಹಾಗೆ ನಂದು ಟೀಮ್ ಮೆಂಬರ್ ರಮೇಶ್ ಅವರು ಇದ್ದಾರೆ. ಅದೇ ರೀತಿ ನಾವು ಸಜ್ಜನ್ ಜೈವಿಕ್ ಮತ್ತೆ ಹೋತ್ಲಾ ಪ್ರಮೋಟ್ ಮಾಡಿದೀವಿ. ಸೊ ಅವರು ಕೂಡ ಪ್ರಾಡಕ್ಟ್ಸ್ ಬಗ್ಗೆ ಇಂಟ್ರಡಕ್ಷನ್ ಕೊಡ್ತಾರೆ, ಸಜ್ಜನ್ ಅವರು ಮತ್ತೆ ಹೋತ್ಲಾ ರೆಪ್ರೆಸೆಂಟೇಟಿವ್ ಕೂಡ. ಸೊ ಈ ರೀತಿ ನಾವು ಸಾಕಷ್ಟು ಆಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ. ಆ, ರೈತರಿಗೆ ಅನುಕೂಲ ಆಗೋ ತರ ನಾವು ಅವರಿಗೆ ಎಲ್ಲಾ ರೀತಿಯ ಸಪೋರ್ಟ್ ಅನ್ನ ನಾವು ಈ ಮೂಲಕ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ.
ಅಂದ್ರೆ ತಾವು ರೈತರಿಂದ ಖರೀದಿ ಮಾಡಿ ಅದನ್ನ ಮತ್ತೆ ಕಂಪನಿಗೆ ನೀವು ಇದು ಮಾಡ್ತೀರಿ ಡೆಲಿವರಿ.
ಹೌದು ಹೌದು ಯಾಕಂದ್ರೆ ನಮ್ದು ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಇರೋದ್ರಿಂದ ರೈತರು ಬೆಳೆದಿರೋದನ್ನ ತಗೊಂಡು ನಾವು ಮಾರುಕಟ್ಟೆ ಮಾಡೋದು ನಮ್ದು ಡ್ಯೂಟಿ. ಸೊ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ.
ಈಗ ಸಮನ್ವಯ ಗ್ರೂಪಿನಡಿ ಎಷ್ಟು ಈ ತರದ ಕ- ಇದೆಲ್ಲ ಬರ್ತವೆ?
ಅಂದ್ರೂ ಸ್ಟಾರ್ಟ್ಅಪ್ಸ್ ಇದೆ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಊರಲ್ಲಿ ಮಾಡಿರುವಂಥದ್ದು. ಸೊ ಅದಕ್ಕೆ ಆ- ಆ- ಆ ವಿಲೇಜ್ ಅಲ್ಲಿ ಮಾಡಿರೋ, ಹಳ್ಳಿಗಳಲ್ಲಿ ಮಾಡಿರ್ತಕ್ಕಂಥದ್ದನ್ನ ಆ, ನಾವು ಸಜ್ಜನ್ ಜೈವಿಕ್ ಅಂಡರಲ್ಲಿ ಮಾಡ್ತಾ ಇದೀವಿ. ರೂ ಇದರಲ್ಲಿ ಸಿಟಿಗಳಲ್ಲಿ ಏನು ಪ್ರಮೋಟ್ ಮಾಡ್ತಿದೀವಿ, ಅದನ್ನ ಓತ್ಲಾ ಮುಖಾಂತರ ಮಾಡ್ತಾ ಇದೀವಿ. ಓತ್ಲಾ ಅಲ್ಲಿ ಎಲ್ಲ I T entrepreneurs ಇದ್ದಾರೆ. ಅಂದ್ರೆ ಲೈಕ್ I T ಅಲ್ಲಿ ವರ್ಕ್ ಮಾಡ್ಕೊಂತ ಅವ್ರು ಪ್ಯಾಷನೇಟ್ ಆಗಿ ಇಂಥ ಒಂದು ಆಕ್ಟಿವಿಟಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಓತ್ಲಾ ಅವರು. ಸೊ ಹಾಗಾಗಿ ಅವರು ರೈತರಿಗೆ ಹೆಲ್ಪ್ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಟ್ಟಿದೀವಿ, ಮತ್ತೆ ಇವ್ರಿಗೂ ಒಂದು ಮಾಡ್ಕೊಟ್ಟಿದೀವಿ. ಸೊ ಇವರು ಬೆಳೆದಿದ್ದನ್ನ ಇಲ್ಲಿ ತಂದು ಕೊಟ್ರೆ ಅವ್ರು ಮಾರ್ಕೆಟ್ ಮಾಡ್ಕೊಡ್ತಾರೆ.
ಓಕೆ.
ಸಹಭಾಗಿತ್ವದಲ್ಲಿ ಇದನ್ನ ಈ ಚಟುವಟಿಕೆಯನ್ನು ಇಟ್- ಆ, ಹಮ್ಮಿಕೊಂಡಿರೋದ್ರಿಂದ ಇದು ರ- ರೈ- ರೈತರ ಸಂಸ್ಥೆ ಅಂತ ಹೇಳ್ಬೋದು ನಾವು. ನಾವೇನಿದ್ರು ಇದನ್ನೆಲ್ಲ ಮೀಡಿಯೇಟ್ ಮಾಡ್ಕೊಡ್ತೀವೆಲ್ಲ, ಮಾಡ್ಕೊಡ್ತೀವೆಲ್ಲ ಗಳ ಒಂದನ್ನ ಕಡಿಮೆ ಮಾಡೋದಕ್ಕೋಸ್ಕರ ಇದು ಬಹಳ ಮುಖ್ಯವಾಗಿ ವೈಜ್ಞಾನಿಕವಾಗಿ ಒಕ್ಕಣೆ ಮಾಡಿಕೊಂಡು, ವೈಜ್ಞಾನಿಕವಾಗಿ ವರ್ಗೀಕರಣ ಮಾಡಿಕೊಂಡು, ಇದಕ್ಕೆ ಮೌಲ್ಯವರ್ಧನೆ ಮಾಡಿಕೊಂಡು, ಹೆಚ್ಚಿನ ಬೆಲೆಗಳಿಗೆ ಎಲ್ಲೆಲ್ಲಿ ಉ- ಹೆಚ್ಚಿನ ಬೆಲೆ ದೊರಕುತ್ತೋ ಅಲ್ಲಿ ಇದನ್ನು ಮಾರಾಟ ಮಾಡಿ ರೈತರಿಗೆ ಲಾ- ಹೆಚ್ಚು ಲಾಭವನ್ನು ದೊರಕಿಸಬೇಕು ಅನ್ನೋದೇ ನಮ್ಮ ಉದ್ದೇಶ.
ನೀವು ಮೀಡಿಯೇಟ್ ಮಾಡಿ ಆ, ಈ
ಇದು ಏನು ತೀರ್ಮಾನ ತಗೊಂಡು ರೈತರ ಸಮನ್ವಯದಲ್ಲೇ ನಾವು ತೀರ್ಮಾನ ತೆಗೆದುಕೊಳ್ತೀವಿ. ನಾವಾಗ ಇಂಡಿಪೆಂಡೆಂಟ್ ಆಗಿ ಏನೂ ತೆಗೆದುಕೊಳ್ಳೋಕೆ ಹೋಗಲ್ಲ. ಆದರೆ ಮುಖ್ಯಸ್ಥರಾದಂಥ ಇವರು ಸುಮಂಗಳ ಅವರು ತೀರ್ಮಾನ ತಗೊಂಡು ಇದನ್ನ ಮಾರಾಟ ಮಾಡ್ತಾರೆ.
ಒಂದು ರೀತಿಯ ರೈತರಿಗೆ ನೆರವಾಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾವು ಏನ್ ಹೇಳ್ತಾ ಇದ್ದೀರಿ?
ಪರವಾಗಿಲ್ಲ, ಆಲ್ರೆಡಿ ಬಂದ್ಬಿಟ್ಟಿದ್ದೀರ ಸಾಕು,
ಆ, ಎಲ್ಲರಿಗೂ ನಮಸ್ಕಾರ. ಆ, ರೈತಾಪಿ ಕುಟುಂಬಕ್ಕೆ ಅನ್ನದಾತರಿಗೆ ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲರನ್ನೂ ಸೇರಿಸ್ಕೊಂಡು ರೈತರನ್ನ ಸೇರಿಸ್ಕೊಂಡು ನಮ್ಮನ್ನು ಜೊತೆ ಪಾರ್ಟ್ನರ್ ಆಗಿ ಯಾರು ತಗೊಳಲ್ಲ, ನಮ್ಮನ್ನು ಸೇರಿಸ್ಕೊಳ್ತಾ ಇದಾರಲ್ಲ, ಆ ಸಮನ್ವಯ ಅಂಬೋಕೆ ಆ ಶಬ್ದಕ್ಕೆ ದೊಡ್ಡ ಅರ್ಥ ನಾನು ನೋಡ್ಕೊಂಡೆ.
ಬಂದ್ಬಿಡಿ ನೋಡಿ, ಹೇಳಿ.
ಆ, ನಾನು ಎಲ್ಲೋ ಇದ್ದೆ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹುಲಿಕೆರೆ ಗ್ರಾಮದವ. ಆ ನಾನು ನನ್ನ ಚಿಂತನೆಯಲ್ಲಿ ನನ್ಗೆ ಒಂದು ಮೂವತ್ತು ಪ್ರಾಡಕ್ಟ್ ಮನೆಯಲ್ಲಿ ಮಾಡ್ತಾ ಇದ್ದೀನಿ. ಆರ್ಗಾನಿಕ್ ಫಾರ್ಮರ್ ನಾನು ಮೂವತ್ತು ವರ್ಷದಿಂದ, ಆ ಟ್ರೀ ಬೇಸ್ಡ್ ಫಾರ್ಮರ್. ಅದರಲ್ಲಿ ಅನೇಕ ವಸ್ತುಗಳು ಮಾಡ್ತಾ ಇದ್ದೆ. ಆ ಪಕ್ಕದ ಜಿಲ್ಲೆಯವರು, ಪಕ್ಕದ ತಾಲೂಕಿನವರಾಗಿರೋದ್ರಿಂದ ನಮಗೆ ಆ, ಸಂಪರ್ಕ ಮಾಡಿ, ಬನ್ನಿ ಅಪ್ಪ ನೀವು ಇದನ್ನೆಲ್ಲ ಮಾಡಿ, ಈಗ ನಿಮ್ಮ ಹಳ್ಳಿಯಲ್ಲಿ ಇರ್ತಕ್ಕಂಥ ರೈತರಿಗೆ ಸಪೋರ್ಟ್ ಮಾಡೋಣ ಅನ್ನೋದಕ್ಕೆ ಆ- ಆ ಅವರಿಗೆ ನಾವು ಪರಸ್ಪರ ದೇವೋ ಭವ ಅಂತಾರೆ. ಹಾಗೆ ನಮ್ಮ ರೈತರಿಗೂ ಅವರಿಗೂ ಜೋಡಣೆ ಮಾಡ್ತಕ್ಕಂಥ ಚಿಂತನೆನೂ ಮಾಡ್ತಾ ಇದ್ದೀವಿ. ಆ ಜೊತೆಗೆ ನಾವು ಈ ಮೇಳಕ್ಕೆ ಬಂದಿರೋದ್ರಿಂದ ಅನೇಕ ಜನಗಳ ಸಂಪರ್ಕ ಸಾಧ್ಯ ಆಗಿದೆ, ಅನೇಕ ಲಿಂಕ್ ಬೆಳೆದಿದೆ. ಹೀಗೆ ಆ ರೈತರನ್ನ ಎತ್ತತಕ್ಕಂಥ ಕ್ರಮಗಳು ಇಲ್ಲಿವರೆಗೆ ಬೆಳವಣಿಗೆ ಕ್ರಮ ಯಾ- ಯಾ- ಕೃಷಿಕ ಬೆಳೆದಿಲ್ಲ. ಏ, ಕೃಷಿಕ ಡ- ಬೆಳೆ ಯೋಗ್ಯ ಬೆಲೆ ಕೊಟ್ಟಾಗ ರೈತ ಉಳಿತಾನೆ ಸರ್. ಆ ಬೆಲೆ ಕೊಡ್ತಕ್ಕಂಥ ಕ್ರಮಕ್ಕೆ ಇವರು ಕೈ ಜೋಡಿಸಿರೋದು ನನಗೆ ಬಹಳ ಖುಷಿ ಆಗಿದೆ ಅಂತ ಈ ಮೂಲಕ ತಿಳಿಯಪಡಿಸುತ್ತೇನೆ. ನನ್ನ ಹೆಸರು ವಿಶ್ವೇಶ್ವರ ಸಜ್ಜನ್ ಅಂತ.
ಬಂದಿರ್ತಕ್ಕಂಥ ಆಹಾರ ಉತ್ಪನ್ನಗಳನ್ನ ತಾವೇನ್ ಹೇಳ್ತೀರಿ?
ಆ, ನಮ್ದು ಆಕ್ಚುಲಿ ಫಸ್ಟ್ ಇದ್ರ ಹೆಸರು ಬಂದು ಓತ್ಲಾ ಅಂತ. ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಇದು ಮಾಡ್ತಿರೋದು. ನಮ್ದು ಏನು ಉದ್ದೇಶ ಅಂದ್ರೆ ಆ, ಇದು ಜನರಿಗೆ ಒಂದು ಒಳ್ಳೆ ಆಹಾರ್ಯವಾದ ತಿ- ತಿಂಡಿಯನ್ನು ಇದು ಮಾಡೋಣ ಅಂತ, ಸರ್ವಿಸ್ ಕೊಡೋಣ ಅಂತ ಫಸ್ಟ್. ಸೊ ಅದರಲ್ಲಿ ನಮ್ದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಸಿರಿಧಾನ್ಯದಿಂದ ಮಾಡಿರೋ ಅಡುಗೆಗಳಿರುತ್ತೆ. ಬೆಳಿಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಇದು ನವಣೆ ಚಿತ್ರಾನ್ನ, ಪುಳಿಯೋಗರೆ, ಬಿಸಿಬೇಳೆ ಭಾತ್, ಆ ಥರ ಎಲ್ಲ ನವಣೆಯಿಂದ ಮಾಡಿರೋದು, ಸಾಮೆ, ನವಧಾನ್ಯ ದೋಸೆ, ಆಮೇಲೆ ರಾಗಿ ತಾಲಿಪಟ್ಟು, ಅಕ್ಕಿ ತಾಲಿಪಟ್ಟು, ಅವರೆಕಾಳು, ಇದೆಲ್ಲ ಸುಮಾರು ಆ, ವಿವಿಧದ ಇದು ತಯಾರು ಮಾಡ್ತೀವಿ ಡಿಶಸ್ಗಳೆಲ್ಲ. ಸೊ ಅಲ್ಲಿ ಕೊಡ್ತೀವಿ. ಹೋಮ್ ಮೇಡ್ ಸ್ವೀಟ್ಸ್ ಕೂಡ ಏನಿದೆ, ಇದು ರಾಗಿದು, ಆಮೇಲೆ ಇದು ನವಣೆದು ಹೋಮ್ ಮೇಡ್ ಸ್ವೀಟ್ಸ್ ಮಾಡ್ತೀವಿ. ಪ್ಯೂರ್ ಜಾಗರಿಯಿಂದ ಮಾಡ್ತೀವಿ ನಾವು. ಸೊ ಆಮೇಲೆ ಇದು ಕೆಫಿರ್ ಬಗ್ಗೆ ಇಲ್ಲ. ಈ ಕೆಫಿರ್ ಅಂತ ಒಂದು product, which is a probiotic drink. ಇದು ವರ್ಲ್ಡ್ಸ್ ಬೆಸ್ಟ್ ಪ್ರೋಬಯೋಟಿಕ್ ಡ್ರಿಂಕ್. ಎಲ್ಲಿ ಬೇಕಾದ್ರೂ ರಿಸರ್ಚ್ ಮಾಡ್ಬೋದು. ಇದು ಏನೇ ಆ, ನಮ್ದು ಡೈಜೆಸ್ಟಿವ್ ಗಟ್ ಹೆಲ್ತ್ಗೆ ಇದು ತುಂಬಾ ಒಳ್ಳೇದು. ಲೈಕ್ ಬ್ಯಾಕ್ಟೀರಿಯಾಸ್ ಎಲ್ಲ, ಲೈಕ್ ಗುಡ್ ಗಟ್ ಹೆಲ್ತ್ ಇದು. ಸೊ ಅದ್ರ ಜೊತೆ ಅಲ್ಲಿ ರೆಡಿ ಎಲ್ಲ ಆಹಾರ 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 ಇದು ಆಹಾರ ನಾವು ಅಲ್ಲಿ ಇದು ಮಾಡ್ತೀವಿ.
ಓಕೆ.